ನರಸಿಂಹದೇವರು ಬಂದರು ಪ್ರಹ್ಲಾದನಿಗೆ ವರ ಕೊಡಲಿಕ್ಕೆ ಎಷ್ಟು ತಡವಾಗಿ ಬಂದರು. ಯಾಕೆ ಅಂದರೆ ವಿಶ್ವಾಸ, ದೃಢ ವಿಶ್ವಾಸ ಇದೆಯೋ ಇಲ್ಲೋ ನೋಡೋಣ ಅಂತ ಪರೀಕ್ಷೆ ಮಾಡಿದ್ರು. ಎಷ್ಟು ಹಿರಣ್ಯಕಶಿಪು ತಾನೇ ಕೈಯಲ್ಲಿ ಖಡ್ಗ ಹಿಡ್ಕೊಂಡು ಈಗ ತೋರಿಸು ನೀನು ದೇವರನ್ನ, ಇಲ್ದಿದ್ರೆ ನಿನ್ನ ತಲೆ ಕಡಿತೇನೆ ಅಂತ ತಾನೇ ಖಡ್ಗ ಹಿಡ್ಕೊಂಡಿದ್ದಾನೆ. ಇದ್ದಾನೋ ಇಲ್ವೋ ಹೇಳು, ಇದ್ದಾನೆ, ದೇವರಿದ್ದಾನೆ, ರಕ್ಷಣೆ ಮಾಡೇ ಮಾಡ್ತಾನೆ ಅಂಥ ವಿಶ್ವಾಸ. ತೋರಿಸು ದೇವರನ್ನ, ಇಲ್ದಿದ್ರೆ ನಿನ್ನ ತಲೆ ಕಡಿತೀನಿ, ತೋರಿಸ್ತೀನಿ, ಬಂದೇ ಬರ್ತಾನೆ, ಎಂಥ ವಿಶ್ವಾಸ. ಇನ್ಯಾರಾದ್ರಾಗಿದ್ದರೆ ಇಲ್ಲ ಬಿಡು ಮಾರಾಯ ಅಂತ ಕೈ ಜೋಡಿಸಿಬಿಡ್ತಿದ್ರು. ಅನ್ಲಿಲ್ಲ ಪ್ರಹ್ಲಾದ, ಬಂದೇ ಬರ್ತಾನೆ, ನಿನ್ನ ತಲೆ ಕಡಿತೀನಿ, ಕಡಿಬೇಕಾದ್ರೆ ದೇವರು ಬಂದೇ ಬರ್ತಾನೆ. ಅಷ್ಟು ವಿಶ್ವಾಸ ಇಟ್ಟಿದ್ದ, ದೇವರು ಬಂದ. ಆ ವಿಶ್ವಾಸ ಫಲದಾಯಕ. ಪ್ರಹ್ಲಾದರಾಜರಿಗೂ ಅದೇ ಪರೀಕ್ಷೆ ಮಾಡಿದರು ನರಸಿಂಹದೇವರು, ವಿಶ್ವಾಸ ಇದೆಯೋ ಇಲ್ವೋ. ವಿಶ್ವಾಸ ತೋರಿಸಿದ ಪ್ರಹ್ಲಾದ ಖಡ್ಗ ಹಿಡ್ಕೊಂಡು ಬಂದಾಗಲೂ ಕೂಡ ಇಲ್ಲ ಅಂತ ಅನ್ಲಿಲ್ಲ, ಕಾಪಾಡಿದರು. ನರಸಿಂಹದೇವರು ಬಂದು ಕಾಪಾಡಿದರು. ನಾವು ದೇವರ ಮೇಲೂ ಆ ವಿಶ್ವಾಸ ಇಡಬೇಕು, ಗುರುಗಳ ಮೇಲೂ ವಿಶ್ವಾಸ ಇಡಬೇಕು. ಮಂತ್ರೇ ತೀರ್ಥೇ ದ್ವಿಜೇ ದೈವೇ ದೈವಜ್ಞೆ ಬ್ರಾಹ್ಮಣೆ ಗುರೌ ಯಾದೃಶೀ ಭಾವನಾ ತತ್ರ ಸಿದ್ಧಿರ್ಭವತಿ ತಾದೃಶಿ. ಔಷಧದ ಮೇಲೆ ವಿಶ್ವಾಸ ಇಟ್ಟು ತಗೊಂಡ್ರೆ ಅದು ಫಲ ಕೊಡ್ತದಂತೆ. ಹೇಳಿದ್ದಾರೆ ತಗೊಂಡು ನೋಡಿಬಿಡೋಣ ಅಂತ, ಹಾಗೆಲ್ಲ ಮಾಡಿದರೆ ಆಗೋದಿಲ್ಲ. ವಿಶ್ವಾಸ ಇಟ್ಟು ತಗೋಬೇಕು. ಜ್ಯೋತಿಷ್ಕರ ಮೇಲೆ ವಿಶ್ವಾಸ ಇಟ್ಟು ಕೇಳಬೇಕು. ಸುಮ್ಮನೆ ಪರೀಕ್ಷೆ ಮಾಡೋಣ ಅಂತ ಕೇಳಿದರೆ ಅವ್ರು ಹೇಳೋದೊಂದು ಆಗೋದೊಂದು ಆಗುತ್ತೆ. ತೀರ್ಥದ ಮೇಲೆ ವಿಶ್ವಾಸ ಇಡಬೇಕು, ಮಂತ್ರದ ಮೇಲೆ ವಿಶ್ವಾಸ ಇಡಬೇಕು. ಸುಮ್ಮನೆ ಜಪ ಮಾಡಿದರೆ ಆಗೋದಿಲ್ಲ. ಅಪ್ಪಣ್ಣಾಚಾರ್ಯ ಗುರುಸ್ತೋತ್ರ ಪಠನ ಮಾಡ್ರಿ, ಏನು ಬೇಕಾದ್ರೂ ಆಗ್ತದೆ. ವಿಶ್ವಾಸ ಇಟ್ಟು ಪಠನ ಮಾಡಬೇಕು. ಶ್ರೀಪೂರ್ಣ ಬೋಧ ಗುರುತೀರ್ಥ ವಿಶ್ವಾಸ ಇಟ್ಟು ಪಠನ ಮಾಡ್ರಿ. ತೀರ್ಥ ತಗೊಳ್ಳುವಾಗ ವಿಶ್ವಾಸ ಇಡ್ರಿ, ಡಾಕ್ಟರ್ ಮೇಲೆ ವಿಶ್ವಾಸ ಇಡ್ರಿ, ಜ್ಯೋತಿಷ್ಕರ ಮೇಲೆ ವಿಶ್ವಾಸ ಇಡ್ರಿ, ಯಾರು ಸಲಹೆ ಕೊಡ್ತಾರೆ ಬ್ರಾಹ್ಮಣರು ಅವ್ರ ಮೇಲೆ ವಿಶ್ವಾಸ ಇಡ್ರಿ. ವಿಶ್ವಾಸ ಫಲದಾಯಕ, ವಿಶ್ವಾಸ ಬೇಕು. ಅದೇ ಜನರಲ್ಲಿ ಕಡಿಮೆಯಾಗಿ ಹೋಗಿದೆ, ವಿಶ್ವಾಸ ಕಡಿಮೆ. ಒಂದೂರಿನಲ್ಲಿ ಮಳೆ ಬರಲಿಲ್ಲಂತೆ, ಬಹಳ ದಿವಸ ಆಯಿತು ಮಳೆ ಬರಲಿಲ್ಲ. ಎಲ್ಲರೂ ಸೇರಿ ಒಂದು ಪರ್ಜನ್ಯಯಾಗ ಅಂತ ಮಾಡಿದ್ರಂತೆ. ಪರ್ಜನ್ಯಯಾಗ ಮಾಡಿದರೆ ಮಳೆ ಬರ್ತದೆ ಅಂತ. ಮತ್ತು ಎಲ್ಲರೂ ಸೇರಿದರು, ಊರು ತುಂಬ ಹಣ ಸಂಗ್ರಹ ಮಾಡಿದರು, ಎಲ್ಲರೂ ಹಣ ಕೊಟ್ಟರು. ಊರು ಹೊರಗಡೆ ಒಂದು ದೊಡ್ಡ ದೇವಾಲಯ, ಆ ನದಿ ತೀರದಲ್ಲಿ ದೇವಾಲಯದಲ್ಲಿ ಯಾಗ ಮಾಡಿದರು. ಯಾಗ ಅಂದಮೇಲೆ ಊಟ ಇರ್ತದೆ, ಪೂರ್ಣಾಹುತಿ ಊಟ, ಎಲ್ಲರೂ ಬಂದಿದ್ದಾರೆ. ಮಳೆ ಬೇಕಾಗಿದೆಯಲ್ಲ, ಮಳೆ ಬರಲಿಕ್ಕೋಸ್ಕರ ಯಾಗ, ಎಲ್ಲರೂ ಬಂದು ಸೇರಿದ್ದಾರೆ. ಯಜ್ಞ ನಡೀತು. ಪೂರ್ಣಾಹುತಿ ಆಗುವ ಹೊತ್ತಿಗೆ ಪರಮಾತ್ಮನೇ ಬಂದಂತೆ ಪ್ರತ್ಯಕ್ಷನಾಗಿ. ಭಗವಂತನೇ ಬಂದು ಎಲ್ಲರೂ ಕೂತಿದ್ರು. ಕೇಳಿದ, ನೀವೆಲ್ಲ ಯಜ್ಞಕ್ಕೆ ಎಷ್ಟೆಷ್ಟು ಕೊಟ್ಟಿದ್ದೀರಿ ಅಂತ ಕೇಳಿದ. ಎಲ್ಲರೂ ರಸೀದಿ ತೋರಿಸಿದರು. ನಾನು 5,000 ಕೊಟ್ಟಿದ್ದೀನಿ ಅಂತ ಒಬ್ಬ, 10,000 ಕೊಟ್ಟಿದ್ದೀನಿ ಅಂತ ಒಬ್ಬ, ಇನ್ನೊಬ್ಬ ಊಟದ ಖರ್ಚೆಲ್ಲ ನಂದೇ ಅಂದ, ಇನ್ನೊಬ್ಬ ಅಕ್ಕಿ ಕೊಟ್ಟಿದ್ದೇನೆ, ಸಕ್ಕರೆ ಕೊಟ್ಟಿದ್ದೀನಿ. ಇಷ್ಟೆಲ್ಲ ಹೇಳಿದಾಗ ಭಗವಂತ ಕೇಳಿದ, ಯಾಗ ಮಾಡಿದರೆ ಮಳೆ ಬರ್ತದೆ ಅಂತ ಗ್ಯಾರಂಟಿ ಇದೆಯಾ ನಿಮಗೆ ಅಂತ ಕೇಳಿದ. ಅಂದರೆ ಮಳೆ ಬರ್ತದೆ ಅಂತ ವಿಶ್ವಾಸ ಇದೆಯಾ? ನಾವೆಲ್ಲ ಆಸ್ತಿಕರು, ಅದಕ್ಕೆ ದುಡ್ಡು ಕೊಟ್ಟಿದ್ದೀವಿ ಅಂತಂದ. ಪರಮಾತ್ಮ ಹೇಳಿದ್ನಂತೆ, ಸ್ವಲ್ಪ ಜಾಸ್ತಿ ಇತ್ತು ಕೊಟ್ಟಿದ್ದೀರಷ್ಟೇನೆ, ಅಂಥ ಶ್ರದ್ಧೆ ವಿಶ್ವಾಸ ನಿಮಗಿಲ್ಲ. ಯಾಕೆ ಅಂದರೆ ಯಜ್ಞ ಮಾಡಿದರೆ ಮಳೆ ಬರ್ತದೆ ಅಂತ ಅಷ್ಟು ವಿಶ್ವಾಸ ಇದ್ದಿದ್ರೆ ನೀವು ಊರಿನಿಂದ 2 ಕಿಲೋಮೀಟರ್ ಈಚೆ ಬಂದಿದ್ದೀರಿ, ಒಬ್ಬರಾದರೂ ಕೊಡೆ ತಂದಿದ್ದೀರಾ, ಛತ್ರಿ ತಂದಿದ್ದೀರಾ ಅಂತ ಕೇಳಿದ್ರು.
ಮಳೆ ಬಂದರೆ ವಾಪಸ್ ಹೋಗ್ಲಿಕ್ಕೆ ಛತ್ರಿ ತಂದಿದ್ದೀರಾ? ಯಾರೂ ಛತ್ರಿ ತಂದಿಲ್ಲ. ಊಟಕ್ಕೋಸ್ಕರ ತಂಬಿಗೆ ಥಾಲಿ ತಗೊಂಡು ಬಂದಿದ್ದಾರೆ ಅಷ್ಟೇ. ಒಬ್ಬರೂ ಛತ್ರಿ ತಂದಿಲ್ಲ. ನಡೀತಾ ಇರೋದು ಪರ್ಜನ್ಯ ಯಾಗ. ಡೊನೇಷನ್ ಕೊಟ್ಟಿದ್ದಾರೆ, ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ, ಮಳೆ ಬರ್ತದೆ ಅಂತ ಬಂದಿದ್ದಾರೆ, ಆದರೂ ಒಬ್ಬರು ಛತ್ರಿ ತಂದಿಲ್ಲ. ಒಬ್ಬನು ಮಾತ್ರ ತಂದಿದ್ನಂತೆ, ಅವನು ಛತ್ರಿ ತಂದಿದ್ದ. ಪರಮಾತ್ಮ ಹೇಳಿದಂತ ದೂರ ಕೂತಿದ್ದಾನೆ, ಅವನಿಗೊಬ್ಬನಿಗೆ ವಿಶ್ವಾಸ ಇದೆ, ಯಾಕೆಂದ್ರೆ ಕೊಡೆ ತಂದಿದ್ದಾನೆ, ಅವನೊಬ್ಬನಿಗೆ ವಿಶ್ವಾಸ ಇದೆ ನೋಡಿ, ನೀವೆಲ್ಲ ಸುಮ್ಮನೆ ಆಸ್ತಿಕರು, ದೃಢ ವಿಶ್ವಾಸ ಇಲ್ಲ. ಅವನು ಎದ್ದು ನಿಂತ್ಕೊಂಡು ಹೇಳಿದ್ನಂತೆ, ಬರ್ತಾ ಬಿಸಿಲು ಜಾಸ್ತಿ ಇತ್ತು ಅದಕ್ಕೆ ತಂದಿದ್ದೆ ಅಂದ. ಬುದ್ಧಿವಂತ ಅಂದರು. ಅವನಿಗೂ ಅದೇ ಬಿಸಿಲಿಗೋಸ್ಕರ ತಂದವನಷ್ಟೇ ಹೊರತು ಮಳೆ ಬರ್ತದೆ ಅಂತ ತಂದವನಲ್ಲ. ಇಂಥ ಪರಿಸ್ಥಿತಿ ಆಸ್ತಿಕರು ನಾವಾಗಿದ್ದೇವೆ. ದೇವರಿದ್ದಾನೆ ಅಂತ ನಂಬ್ತೀವಿ, ಆಸ್ತಿಕತೆ ಇದೆ, ಆದ್ರೆ ಅಷ್ಟು ವಿಶ್ವಾಸ ಇಡೋದು, ದೇವರಿಗೋಸ್ಕರ ಏನಾದರೂ ಒಂದು ರಿಸ್ಕ್ ತಗೊಳ್ಳಿಕ್ಕೆ ತಯಾರಿಲ್ಲ. ಅಕಸ್ಮಾತ್ ನಮ್ಮನ್ನು ಮರೆತರೆ, ರಾಘವೇಂದ್ರ ಸ್ವಾಮಿಗಳು ನಮ್ಮನ್ನು ಮರೆತರೆ, ದೇವರು ನಮ್ಮನ್ನು ಮರೆತು ಬಿಟ್ಟರೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ನಮ್ಮ ಮಕ್ಕಳಿಗೆ ನಾವು ಏರ್ಪಾಟು ಮಾಡಿಡಬೇಕು, ಅವರಿಗೆ ಮನೆ ಕಟ್ಟಿಡಬೇಕು. ಯಾಕೆ ದೇವರು ಮರೆತರೆ, ಅಕಸ್ಮಾತ್ ಮರೆತರೆ ಇಷ್ಟು ಜನರಲ್ಲಿ ನಂಬಿಕೆ ಇದೆಯಾ ನಮಗೆ? ಇದು ನಮ್ಮ ಪರಿಸ್ಥಿತಿ. ಅಂಥದ್ದೆಲ್ಲ ಆಗಬಾರ್ದು. ರಾಘವೇಂದ್ರ ಸ್ವಾಮಿಗಳು ಇಂಥದ್ದನ್ನು ಪರೀಕ್ಷೆ ಮಾಡಿ ತೋರಿಸಿದ್ದಾರೆ. ಹಾವಿನ ರೂಪದಲ್ಲಿ ಬಂದರು, ಅವನು ಹಿಡಿತಾನೋ ಇಲ್ಲೋ ನೋಡಿದರು, ಅವನಿಗೆ ವಿಶ್ವಾಸ ಇಲ್ಲ, ರಾಯರ ಮಾತಿನ ಮೇಲೆ ವಿಶ್ವಾಸ ಇಲ್ಲ, ಕಚ್ಚಿಬಿಟ್ರೆ ಏನು ಮಾಡೋದು ಅಂತ ಭಯ. ಇಂಥ ಭಯ ಇರಬಾರ್ದು. ದೇವರು ಗುರುಗಳು ವಿಶ್ವಾಸ ಇರಬೇಕು. ರಾಘವೇಂದ್ರ ಸ್ವಾಮಿಗಳು ಏನು ಬೇಕಾದರೂ ಮಾಡ್ತಾರೆ ಇವತ್ತಿಗೂ ಕೂಡ. ಅದು.